ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ಏ ಜನ ಇಲ್ಲ ರೀ, ಇವತ್ತೈತಿದು.
ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಗೆ.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಇದಕ್ಕಿಂತ ಹಿಂದಿನ ವಿಡಿಯೋದಾಗ ಶಿವಯೋಗ ಮಂದಿರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿನಿ. ಆ ವಿಡಿಯೋ ನೋಡಿರ್ಲಿಲ್ಲ ಅಂದ್ರ ಅದನ್ನ ನೋಡ್ಕೊಂಡ್ ಬಂದ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಅದರ ಮುಂದುವರೆದ ಭಾಗ ಇದು. ನಾವೀಗ ಶಿವಯೋಗ ಮಂದಿರದಿಂದ ಆ ಮಹಾಕೂಟಕ್ಕೆ ಹೊಂಟೀವಿ. ಬದಾಮಿಯಿಂದ ಹದಿನಾರು ಕಿಲೋಮೀಟರ್ ಐತಿ, ಶಿವಯೋಗ ಮಂದಿರದಿಂದ ನಾಲ್ಕು ಕಿಲೋಮೀಟರ್ ಐತಿ. ನಾವೀಗ ಮಹಾಕೂಟಕ್ಕೆ ರೀಚ್ ಆಗಿವಿ. ಈ ಪುಣ್ಯಸ್ಥ ಕ್ಷೇತ್ರದ ಬಗ್ಗೆ ನನಗೆ ಎಷ್ಟು ಗೊತ್ತೈತೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೇನೆ ನಾನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಷ್ಟ ಆದ್ರೆ ಗೊತ್ತೈತ್ಲ ನಿಮ್ಗ, ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇಲ್ಲಿನ ವಿಶೇಷತೆ ಏನಂತೆ ಅಂತ ಹೇಳಿ ನೋಡೋಣ ಬರ್ರಿ. ಈಗ ಶೈವರ ಮಹತ್ವದ ಪವಿತ್ರ ಯಾತ್ರಾ ಸ್ಥಳ ಆಗಿರುವಂತಹ ಈ ಸ್ಥಳ ದಕ್ಷಿಣ ಕಾಶಿ ಅಂತನ ಹೆಸರುವಾಸಿಯಾಗೈತಿ. ಚಾಲುಕ್ಯರ ಕಾಲದಾಗ ಕಟ್ಟಲಾದಂತಹ ದಕ್ಷಿಣ ಭಾರತದ ಅತ್ಯಂತ ಹಳೆಯ ದೇವಾಲಯಗಳಂದ್ರ ಮಹಾಕೂಟೇಶ್ವರ. ಇಲ್ಲಿ ಕೋಟಿಲಿಂಗ ಕೋಟಿಲಿಂಗಗಳಿಗೆ ಒಂದ ಒಂದು ಲಿಂಗ ಕಡಿಮೆ ಐತೆ ಅಂತೇಳಿ ಹೇಳುವಂತ ಒಂದು ಪ್ರಸಿದ್ಧಿ ಐತಿ. ಉತ್ತರ ಕಾಶಿಗೆ ಹೋಗಲ್ದವ್ರು ದಕ್ಷ ಈ ದಕ್ಷಿಣ ಕಾಶಿಗೆ ಬಂದ ಸ್ನಾನ ಮಾಡ್ಕೊಂಡ ಪಾಪಗಳನ್ನ ಪರಿಹಾರ ಮಾಡ್ಕೋಬೇಕನ್ನುವಂತ ಒಂದು ಪ್ರಸಿದ್ಧಿನೂ ಐತಿ ಇಲ್ಲೇ. ಬಾದಾಮಿ ಚಾಲುಕ್ಯರ ಅಭಿವೃದ್ಧಿಗೆ ಕಾರಣರಾದ ಮಂಗಳೇಶ್ ಅನ್ನುವ ರಾಜ ತಮ್ಮ ವಿಜಯದ ಗುರುತಾಗೆ ಆರನೇ ಶತಮಾನದ ಅಂತ್ಯದೊಳಗ ಇಲ್ಲಿ ಮಹಾಕೂಟೇಶ್ವರ ದೇವಸ್ಥಾನವನ್ನ ದ್ರಾವಿಡ ಶೈಲಿ ಒಳಗ ಮತ್ತ ನಾಗರ ಶೈಲಿ ಒಳಗ ನಿರ್ಮಾಣ ಮಾಡಿದ್ರಂತನ್ನುವಂತ ಒಂದು ಇತಿಹಾಸ ಐತಿ ಇಲ್ಲೇ. ಈ ಮಹಾಕೂಟಕ್ಕ ಮೊದಲ ಮಹಾ ಮುಕುಟೇಶ್ವರ ಅಂತ ಹೇಳಿ ಹೆಸರಿತ್ತಂತ ಮೊದಲ. ಈಗ ನಾವು ನೋಡಾಕತ್ತಿರೋದು ಕಾಶಿ ತೀರ್ಥದ ಹೊಂಡದು, ಗಣಪತಿ ತೀರ್ಥ ತೀರ್ಥನು ಅಂತ ಕರೀತಾರು. ಉತ್ತರ ಕಾಶಿಗೆ ಮತ್ತ ಈ ದಕ್ಷಿಣ ಕಾಶಿ ಹೊಂಡಕ್ಕ ಅಲ್ಲಿಂದ ಇಲ್ಲಿಗೆ ನೀರ್ ಬರ್ತೈತೆ ಅನ್ನುವಂತ ಒಂದು ಇತಿಹಾಸ ಐತೆ ಅಲ್ಲೇ. ಅದನ್ನ ಫಸ್ಟ್ ನಾವು ಪ್ರೋಕ್ಷಣೆ ಮಾಡ್ಕೊಂಡ ಆ ನಾವೀಗ ಬ್ಯಾರೆ ಕಡೆ ಹೋಗುನು. ಅದೊಂದು ಕ್ಲಿಪ್ಪಿಂಗ್ ಮಿಕ್ಸ್ ಮಿಸ್ ಆಗೈತಿ. ಅಲ್ಲಿ ಒಂದ್ ಗಣಪತಿ ಗುಡಿ ಐತಿ, ಒಂದ್ ತೊಟ್ಲಾ ಕಟ್ಟ್ಯಾರು, ಮಕ್ಳಾಗಲ್ದಾರೋ ತೊಟ್ಲಾನು ತೂ ತೂಗೆ ಬೇಡ್ಕೋಬಹುದು, ಆತರ ಒಂದು ನಂಬಿಕೆ ಐತಿ ಅಲ್ಲೇ. ಈಗ ನಾವು ಆ, ಒಳಗ್ ಹೋಗುನು. ನೋಡ್ರಿ, ದೇವಾಲಯಗಳು ಆರನೇ ಅಥವಾ ಏಳನೇ ಶತಮಾನದಾಗ ಕಟ್ಟಿರುವಂತ ದೇವಾಲಯಗಳು ಇನ್ನು ಹೆಂಗದಾವ ಅಂತ ಹೇಳಿ. ಇಲ್ಲಿ ಪ್ರತಿ ಒಂದು ದೇವಾಲಯದಾಗುನು ಶಿವಲಿಂಗು ಮತ್ತ ನಂದಿ, ಇದನ್ನ ಬಿಟ್ರೆ ನಿಮ್ಗೆ ಬ್ಯಾರೆ ಏನು ಕಾಣಿಸಂಗಿಲ್ಲ. ಆ ಒಂದೊಂದು ಗುಡಿಗೂ ಒಂದೊಂದು ಸ್ಟೋರಿ ಐತಿ. ಆ ಸ್ಟೋರಿಗಳು ಹೇಳಾಕ್ ಒಂದ್ ವಿಡಿಯೋ ಅಂತೂ ಸಾಲಂಗಿಲ್ಲ. ಆ ನಾನು ಕೆಲವೊಂದ್ ಮೇನ್ ಅಷ್ಟ ಹೇಳ್ತೇನೆ ನಿಮಗ. ವೀರಭದ್ರೇಶ್ವರ ಟೆಂಪಲ್, ಮಲ್ ಮಲ್ಲಿಕಾರ್ಜುನ ಟೆಂಪಲ್, ಅದು ಮಹಾಕೂಟೇಶ್ವರ ಟೆಂಪಲ್, ಇಷ್ಟ ಮೇನ್ ಅಷ್ಟ ಹೇಳಿ ನಿಮ್ಗ. ಬಾಳ ಅದಾವ ಇಲ್ಲಿ ಟೆಂಪಲ್ಗಳು. ಕೋಟಿ ಲಿಂಗಕ್ಕ ಒಂದ ಲಿಂಗ ಕಡಿಮೆ ಐತಿ ಅಂತೇಳಿ ಏನ್ ಹೇಳ್ತಾರಲ್ಲ, ಅಷ್ಟ್ ಲಿಂಗಗಳು ಅದಾವ ಇಲ್ಲಿ. ಆ ಈಗ ಈ ಪವಿತ್ರದ ಹೊಂಡದ ಬಗ್ಗೆ ಹೇಳ್ತೇನೆ ನಿಮಗ. ಇದ್ರ ಹೆಸರ ವಿಷ್ಣು ಪುಷ್ಕರಣಿ ಅಂತ ಹೇಳಿ, ಮತ್ತ ಪಾಪ ವಿನಾಶ ತೀರ್ಥನು ಅಂತ ಹೇಳ್ತಾರ ಇಲ್ಲಿ. ನಾವು ಉತ್ತರ ಕಾಶಿಗೆ ಹೋಗ್ಲಿಕ್ಕಂದ್ರ ನಾವ್ ಈ ದಕ್ಷಿಣ ಕಾಶಿಗೆ ಬಂದ ಸ್ನಾನ ಮಾಡ್ಕೊಂಡ ಪುನೀತರಾಗ್ಬೇಕಂತ ಹೇಳಿ ಎಲ್ಲಾರ್ನು ನಿಮಗ್ ಕೇಳ್ಕೊತೇನೆ ಈ ವಿಡಿಯೋ ಮೂಲಕ. ಈಗೇನ್ ಕಾರ್ನರ್ ಒಳಗ್ ತೋರ್ಸಾತಿಲ್ಲ ನಿಮಗ, ಇಲ್ಲೇ ಕೋನೆ ಶಂಕರ ಅಂತ ಹೇಳಿ ಅಲ್ಲಿ ಕೋನೆ ಒಳಗ ಒಬ್ಬ ಶಂಕರ ಅದಾನು. ಆ ಮತ್ತ ಈ ಮಂಟಪ ಕಾಣಿಸ್ತದ್ಲ, ಇಲ್ಲೇ ಚತುರ್ಮುಖ ಬ್ರಹ್ಮ ಅದಾನು. ಇಲ್ಲಿ ಬಿಟ್ರ ಮತ್ತ ನೇಪಾಳದಾಗನ ಐತತ್ತ ಅಂತ ಅದೊಂದು ಇದು ಆ ಚತುರ್ಮುಖ ಬ್ರಹ್ಮನ್ ಮೂರ್ತಿ ಐತ್ಲಾ, ಇಲ್ಲಿ ಬಿಟ್ರ ನೇಪಾಳದಾಗ ಐತಂತ. ಈ ಕೋನೆ ಶಂಕರದಾಗ ಒಂದ್ ನಾಲ್ಕ್ ಜನ ಹೋಗಿ ನೋಡ್ಕೊಂಡ್ ವಾಪಸ್ ಬರುವಂತ ಒಂದು ಇದು ಐತೆ ಅಲ್ಲೇ. ಆ ಅದನ್ನ ಆಮೇಲೆ ಫೋಟೋ ಹಾಕ್ತೇನೆ ನಿಮ್ಗ್, ಫೋಟೋ ಹಾಕಿರ್ತೇನೆ ನೋಡ್ರಿ ಅದನ್ನ. ಅದು ಒಳಗ್ ನಾ ಕ್ಲಿಪ್ಪಿಂಗ್ ತೋರ್ಸಕ್ ಆಗಿಲ್ಲ ನಿಮಗ. ಈ ವಿಷ್ಣು ಪುಷ್ಕರಣಿ ಬಗ್ಗೆ ಏನ್ ವಿಶೇಷವಾಗಿ ಇನ್ನ ಅಂದ್ರ, ಯಾವತ್ತುನು ಎಂತ ಬರಗಾಲದೊಳಗುನು ನೀರ್ ಬತ್ತಂಗಿಲ್ಲತ್ತಿಲ್ಲೇ. ಒಂಥರ ಚಿಲ ನೀರಿನ ಕಾರಂಜಿ ಒಳಗ ಚಿಲುಮೆ ಚಿಮ್ತಿರ್ತತಂತ. ಆ ಬಬಲ್ಸ್ ಬರ್ತಾವ್ ನೀರಾಗ. ನೀವ್ ಬ್ಯಾರೆ ಯಾವ್ದಾರ ಒಂದು ವಿಡಿಯೋದಾಗ ಗೂಗಲ್ದಾಗ ನೋಡ್ರಿ, ಒಳಗ ನೀವು ಕ್ಯಾಮ್ರಾ ಇಟ್ ನೋಡಿದ್ರ ಬಬಲ್ಸ್ ಬರ್ತಾವು. ಆ ಬಬಲ್ಸ್ ಒಳಗನ ನೀರ ಚಿಮ್ತಿರ್ತೈತಿ. ಅದೊಂದು ವಿಶೇಷವಾದದ್ದಿಲ್ಲೇ. ಮತ್ತ ಇಲ್ಲೇ ಗುಡ್ಡಗಾಡ ಪ್ರದೇಶ ಇರುದ್ರಿಂದ ಇದು ಆ ಇಲ್ಲಿ ಸಾಕಷ್ಟು ಔಷಧಿ ಇರುವಂತ ಗಿಡಮೂಲಿಕೆಗಳ ಅದಾವಿಲ್ಲೇ. ಈ ವಿಷ್ಣು ಪುಷ್ಕರಣಿ ಒಳಗ ಚತುರ್ಮುಖ ಬ್ರಹ್ಮಂದು ಏನದು ಮೂರ್ತಿ ಐತಲ್ಲ, ಆ ಮೂರ್ತಿ ಅಗಸ್ತ್ಯ ಮುನಿಗಳು ಹದಿನೈದ್ ನೂರ್ ವರ್ಷದ ಹಿಂದನ ಸ್ಥಾಪನೆ ಮಾಡಿದ್ರಂತ. ಆ ನೀರೊಳಗಿದ್ರುನು ಆ ಮಂಟಪಕ್ಕೂ ಏನೂ ಆಗಿಲ್ಲ, ಆ ಚತುರ್ಮುಖ ಬ್ರಹ್ಮಂದು ಮೂರ್ತಿಗೂನು ಏನೂ ಆಗಿಲ್ಲ. ಹದಿನೈದ್ ನೂರ್ ವರ್ಷಗಳಿಂದ ಹಂಗ ಐತೆ ಅದು. ಆ ಅಲ್ಲಿ ನಾವು ಸ್ನಾನ ಮುಗಿಸ್ಕೊಂಡ ನಾವ್ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಂಡಿ ಅಲ್ಲಿಂದ ನಾವೀಗ ಮುಕುಟೇಶ್ವರನ ದರ್ಶನ ಮಾಡ್ಕೊಳಕತ್ತೀವಿ. ಆ ಮಹಾ ಮುಕುಟೇಶ್ವರ, ಮಹಾಕೂಟೇಶ್ವರ ಏನ್ ಬೇಕಾದ್ರೂನು ಕರಿಬಹುದು. ಆ ದರ್ಶನ ಮಾಡ್ಕೊಂಡ್ ನಾವು ಪ್ರದಕ್ಷಿಣೆ ಹಾಕೊಂಡ ಮುಂದ ನಾವ್ ಎಲ್ಲಿಗ್ ಹೋಗ್ತೀವಿ ಅಂತೇಳಿ ಹೇಳ್ತನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಈ ವಿಶೇಷವಾದ ಮಾಹಿತಿ ನಿಮ್ಗ ಇಷ್ಟ ಆಗಿತ್ತಂದ್ರ ನಾನು ಒಂಚೂರ್ ಮಾಹಿತಿ ಕೊಡಾಕ ಆ ಸ್ವಲ್ಪ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾಹಿತಿ ಹೇಳಿನಿ. ಇದಕ್ಕಿಂತ ಕ್ಲಿಯರ್ ಆಗಿ ಬೇಕಂದ್ರ ಇನ್ನ ದೊಡ್ಡ ದೊಡ್ಡ ಗೈಡ್ಗಳೆಲ್ಲಾ ವಿಡಿಯೋ ಮಾಡ್ಯಾರು. ಆ ವಿಡಿಯೋಗಳ ನೋಡಿ ನೀವು ತಿಳ್ಕೊಬೋದು. ನಮ್ಮ ಇತಿಹಾಸದ ಬಗ್ಗೆ ನೀವು ತಿಳ್ಕೊಳ್ಳೋಷ್ಟ ಮಕ್ಕಳಿಗೂ ಹೇಳ್ಕೊಡ್ಬೋದು ನೀವು ತಿಳ್ಕೊಂಡ. ಈಗ ಸಾಕಷ್ಟು ಮೊಬೈಲ್ಗಳ ಅನುಕೂಲ ಅದಾವ ನೋಡಿ ಎಲ್ಲಾ ಮಕ್ಕಳಿಗೆ ಹೇಳಾಕ. ಮಕ್ಕಳಿಗೆ ತೋರ್ಸೋದು ಮಾತ್ರ ವಿಡಿಯೋಗಳನ್ನು ಮರಿಬೇಡ್ರಿ ಇಂಥವೆಲ್ಲ. ಹದಿನೈದು ವರ್ಷದ ಇತಿಹಾಸ ಇರುವಂತದ್ದಂದ್ರ ನೋಡ್ರಿ ನೀವು ಎಷ್ಟು ಇನ್ನ ಗುಡಿ ಗುಡಿ ಅದು ಹೆಂಗ್ ಅದಾವು ಇಲ್ಲೆಲ್ಲಾ. ನಾವ್ ಈ ಕಲ್ಲು ಕೆತ್ತನೆ ಅದು ನೋಡ್ರಿ ನೀವು. ಇನ್ನ ಡೀಟೇಲ್ ಆಗಿ ನಾನು ವಿಡಿಯೋ ಮಾಡಿಲ್ಲ. ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಬೇಕಂದ್ರ ನನಗ್ ಭಯ ಇರ್ತಿತ್ತು, ಮಾಡ್ಬೇಡ ಅಂತಾರೇನೋ ಅಂತ ಹೇಳಿ. ಹಂಗಾಗಿ ನಾನು ವಿಡಿಯೋ ಮಾಡೋದು ಕಡಿಮೆ. ಇಲ್ಲಿ ದಕ್ಷಿಣ ಕಾಶಿ ಅಂತ ಹೇಳಿ ಪ್ರಸಾದ್ನು ಸಿಗ್ತೈತಿ, ಪ್ರಸಾದ್ನು ತಗೊಂಡ್ ಬರ್ಬೋದು ನೀವು.
ಇನ್ನೊಂದ್ ಏನಪ್ಪಾ ಅಂದ್ರ ದೇವ್ರ ದರ್ಶನಕ್ಕೆ ಹೋಗುವಾಗ ದೀಪಕ್ಕ ಎಣ್ಣಿ ಒಯ್ಯುವಂತ ಒಂದು ನಂಬಿಕೆ ಐತಿಲ್ಲೇ. ಪ್ರತಿಯೊಬ್ರು ಬಂದವ್ರು ದೀಪಕ್ಕೆ ಎಣ್ಣೆ ಹಚ್ಚೋದ್ರಿಂದ ನಮ್ಮ ಪಾಪಗಳೆಲ್ಲ ನಾಶವಾಕ್ಕವ ಅನ್ನುವಂತ ಒಂದು ನಂಬಿಕೆ ಐತಿಲ್ಲೇ. ನಾವೆಲ್ಲ ನೋಡ್ಕೊಂಡ ಇಲ್ಲಿ ನಂದಿಯಿಂದನ ಡೈರೆಕ್ಟ್ ಆಗಿ ನಾವು ಮಹಾಕೂಟೇಶ್ವರನ ದರ್ಶನನು ಮಾಡ್ಕೋಬಹುದು. ಎಲ್ಲಾ ದೇವರುಗಳ ದರ್ಶನ ಮಾಡ್ಕೊಂಡ ನಾವೀಗ ಪ್ರಸಾದ್ ನಿಲಯ ಕಡೆ ಹೊಂಟಿವು. ಇನ್ನೊಂದ್ ಏನ್ ವಿಶೇಷವಾದದ್ದಿಲ್ಲ ಅಂದ್ರ ಜನವರಿ ಫೆಬ್ರವರಿ ಸೀಸನ್ ಟೈಮ್ದೊಳಗ ಇಲ್ಲಿ ಆ ಇಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ಊಟ ಇದೆಲ್ಲಾ ಬುತ್ತಿ ಕಟ್ಕೊಂಡ್ ಬರ್ತಾರ ನಮ್ಮಲ್ಲೇ. ಅಲ್ಲೆಲ್ಲಾ ಊಟ ಸಿಗ್ತೈತಿ. ಆದ್ರ ಈ ಟೈಮ್ದಾಗ ಇರಂಗಿಲ್ಲ. ಇಲ್ಲಿ ಯಾವಾಗ ಹೋದ್ರುನು ಪ್ರಸಾದ್ ಅವೈಲೇಬಲ್ ಇರ್ತೈತಿ ನಿಮಗ. ಪ್ರಸಾದ್ ಮಾಡ್ಕೊಂಡ ನಾವೀಗ ಬಾದಾಮಿ ಕಡೆ ಹೊಂಟಿವಿ. ಬಾದಾಮಿ ಮೇನ್ ಬಸ್ತಿ ನೋಡುನು. ಅದ್ ಇನ್ನ ಟೈಮ್ ಇತ್ ನಮಗ. ಆ ಮೇನ್ ಬಸ್ತಿ ನಿಮ್ಗ ಕ್ಲಿಯರ್ ಆಗಿ ತೋರಿಸ್ತನು. ಇದ್ರ ಬಗ್ಗೆ ನನಗೆ ಎಷ್ಟು ಗೊತ್ತೈತಿ ಅದ್ರ ಬಗ್ಗೆ ನಾನು ಮಾತಾಡಕ್ ಟ್ರೈ ಮಾಡ್ತೇನೆ ನಾನು. ನೀವು ಇದ್ರ ಬಗ್ಗೆ ಬಾದಾಮಿ ಮೇನ್ ಬಸ್ತಿ ನೋಡಿರ್ತೀರಿ, ಅದ್ರ ಇತಿಹಾಸದ ಬಗ್ಗೆ ಒಂಚೂರು ತಿಳ್ಕೊರಿ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ತನು. ಕೊನೆವರೆಗೂ ವಿಡಿಯೋ ನೋಡೋದು ಮರಿಬೇಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಆ ಈ ವಿಡಿಯೋ ಇಷ್ಟ ಆದ್ರ ಒಂದ್ ಲೈಕ್ ಕೊಡೋದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಬರ್ರಿ ಈಗ ಒಳಗ್ ಹೋಗುನು. ಮೇನ್ ಬಸ್ತಿ ನೋಡಾಕ ಇಪ್ಪತ್ತೈದು ರೂಪಾಯಿ ಟಿಕೆಟ್ ಐತಿ ಇಲ್ಲೇ ಪರ್ ಹೆಡ್. ಹಂಗ ಕೋತಿಗಳ ಚೇಷ್ಟೆ ಅಂತರೂ ಬಾಳ ಐತಿ, ಯಾಕಂದ್ರ ಬಾಳ ಹುಷಾರಾಗಿರ್ಬೇಕು. ಈ ಬೈಕ್ದು ಪಾಕೆಟ್ ಎಲ್ಲಾ ಹಾಕಿ ಇಡುವಂಗೆ ಇಲ್ಲ, ಎಲ್ಲಾ ಕಿತ್ ಹಾಕಿ ಹೋಗ್ಬಿಡ್ತಾವು. ತಿಂಡಿ ಅಂತೂ ಮೊದ್ಲ ಇಡುವಂಗಿಲ್ಲ, ಕೈಯಾಗೂ ಹಿಡ್ಕೊಂಡ್ ಹೋಗುವಂಗಿಲ್ಲ. ಬ್ಯಾಗ್ ಇಡಾಕು ವ್ಯವಸ್ಥೆ ಏನು ಇಲ್ಲಿಲ್ಲೇ. ಕಾರ್ ಇದ್ರ ಓಕೆ, ನಾವ್ ಏನ್ರ ಬೈಕ್ ಮೇಲದು ಹೋಗಿದ್ವಿ ಅಂದ್ರ ಬಾಳ ಕಷ್ಟ ಆಕತ್ ಬ್ಯಾಗ್ ಎಲ್ಲಾ ನೋಡ್ಕೊಳಕ. ನೀವು ಹುಷಾರಾಗೇನ ಹೋಗ್ರಿ. ಹ್ಯಾಂಡ್ ಬ್ಯಾಗ್ ಏನು ಪರ್ಸ್ ಏನು ನಡೆಯಂಗಿಲ್ಲ. ಮ್ಯಾಲ ಹೋಗ್ ಬರುವಷ್ಟಿಂತ ನಾವ್ ಹಂಗ ಕೈಲೇ ಹೋಗ್ ಕೈಯಿಂದ ಹೋಗ್ಬೇಕು, ಬರಿಗೈಯಿಂದನ ಬರ್ಬೇಕು. ಏನಾರ ತಿಂಡಿ ಹೋದ್ರ ಫಸ್ಟಿಗೆ ಅವಕ್ ಹಾಕೇನ ಮುಂದ್ ಹೋಗ್ಬೇಕು ನಾವು, ಇಲ್ಲ ಅಂದ್ರ ನಮ್ಮನ್ ಬಿಡುದೇ ಇಲ್ಲ ಅವು. ಈ ಮೇನ ಬಸ್ತಿ ಒಳಗ ನಾಲ್ಕು ಗುಹೆಗಳದಾವು. ಆರನೇ ಶತಮಾನದಿಂದ ಎಂಟನೇ ಶತಮಾನದೊಳಗ ಕೆತ್ತಿಸಲಾದಂತ ಗುಹೆಗಳಿವು. ಈ ನಾಲ್ಕು ಗುಹೆಗಳ ಹೆಸರ ಶೈವ ಗುಹೆ, ವೈಷ್ಣವ ಗುಹೆ, ಮಹಾವೈಷ್ಣವ ಗುಹೆ, ನಾಲ್ಕನೇದ್ದು ಜೈನ ಬಸದಿ ಅಂತ ಹೇಳಿ. ನಾವೀಗ ಒಂದನೇ ಗುಹೆಗೆ ಹೋಗುನು ಬರ್ರಿ. ಇದ್ರದ್ದು ಇಲ್ಲಿ ಯಾವ ಶಿಲ್ಪಗಳದಾವ ಅಂತ ಹೇಳಿ ತೋರಿಸ್ತೇನೆ ನಿಮಗ. ಅಲ್ಲೊಂದ್ ಸ್ವಲ್ಪ ಕತ್ಲಾಗಿರೋದ್ರಿಂದ ನಾನು ಫೋಟೋಸ್ ಹಾಕಿನಿ, ಫೋಟೋ ನೋಡ್ರಿ ನೀವು. ಆ ಮೊದ್ಲಿಗೆನ ಹೋದ ತಕ್ಷಣ ನಿಮಗ ಆ ನಮ್ಮ ಬ ನಾವ್ ಹೋದ ತಕ್ಷಣ ನಮ್ ಬಲ್ಕಿನ ಸೈಡ ದ್ವಾರಪಾಲಕ ಕಾಣಿಸ್ತಾನು, ಹಂಗ ಎಡಕಿನ ಸೈಡ ನಟರಾಜ ಕಾಣಿಸ್ತಾನು. ಅವಾಗ ನೋಡ್ರಿ, ಅವಾಗಿನ ಕಾಲದಾಗನ ಭರತನಾಟ್ಯ ಇತ್ತು. ನಾವೆಲ್ಲ ಈಗ ಅನ್ಕೊಂಡಿರ್ತೀವಲ್ಲ. ಇಲ್ಲೇ ಗಣಪತಿ ದಾನು, ಆಮೇಲೆ ಮಹಿಷಾಸುರ ಮರ್ದಿನಿ ದಾಳು, ಆಮೇಲೆ ಅರ್ಧ ನಾರಿ ನಾರೀಶ್ವರ, ಹಂಗ ಆ ಆದಿಶೇಷ, ಆಮೇಲೆ ದ್ವಾರಪಾಲಕ ಭದ್ರ ವೀರಭದ್ರ ಅಂತ ಹೇಳಿ ದ್ವಾರಪಾಲಕರದಾರ ಇಲ್ಲೇ. ಆಮೇಲೆ ಇಲ್ಲೇ ಹರಿಹರ, ಮತ್ತ ಶಿವಲಿಂಗ ಐತಿ ಗರ್ಭಗುಡಿ ಒಳಗ, ಅದ್ರ ಎದುರಿಗೆನ ನಂದಿ ಐತಿ.
ಆ ಒಂದನೇ ಗುಹೆದೊಳಗ ಇಷ್ಟೆಲ್ಲಾ ಶಿಲ್ಪಗಳದಾವು. ಈಗ ಎರಡನೇ ಗುಹೆಗೆ ಹೋಗುನು. ಅದಕ್ಕಿಂತ ಮುಂಚೆನ ಈ ಬದಾಮಿ ಹೆಸರು ಮೊದಲ ವಾತಾಪಿಪುರ ಅಂತಿತ್ತು. ಆ ವಾತಾಪಿ ಅನ್ನುವಂತ ಒಬ್ಬ ರಾಕ್ಷಸ ಇದ್ದಂತ. ವಾತಾಪಿ ಮತ್ತೆ ಇಲ್ವಲ ಅಂತ ಹೇಳಿ ಇಬ್ರು ರಾಕ್ಷಸ ಇದ್ರು. ಆ ರಾಕ್ಷಸರನ್ನ ಆ ನಮ್ಮ ಅಗಸ್ತ್ಯ ಮುನಿಗಳು ಅವ್ರನ್ನ ಸಂಹಾರ ಮಾಡಿ ಇದಕ್ಕ ಬದಾಮಿ ಅಂತ ಹೇಳಿ ಹೆಸರು ಬಂತ. ಇದಕ್ಕ ಬದಾಮಿ ಅನ್ನೋ ಹೆಸರು ಹೆಂಗ್ ಬತ್ತಪ್ಪ ಅಂದ್ರ, ನಿಮ್ಗೇನ ಬಂಡೆ ಕಲ್ಲ ಬದಾಮಿ ಕಲರ್ ಕಾಣಿಸ್ತತ್ಲ, ನಾವ್ ಏನ್ ತಿಂತೀವಲ್ಲ ಅಲ್ಮಂಡ, ಆ ಕಲರ್ ಏನ್ ಕಾಣಿಸ್ತತ್ಲ ನಿಮ್ಗ, ಅದರಿಂದನ ಬದಾಮಿ ಅಂತ ಹೇಳಿ ಹೆಸರು ಬಂತತಿ ಊರಿಗೆ. ಈಗ ಎರಡನೇ ಗುಹೆಕ್ ಹೋಗುನು. ಆ ಎರಡನೇ ಗುಹೆದಾಗ ಯಾವ್ಯಾವ ಶಿಲ್ಪಗಳದಾವ ಅಂತ ನೋಡುನು. ಇದು ವೈಷ್ಣವ ಗುಹೆ, ಇದು ಎರಡನೇದು. ಒಂದನೇದು ಶೈವ ಗುಹೆ, ಎರಡನೇದು ವೈಷ್ಣವ ಗುಹೆ. ಈ ಗುಹೆದೊಳಗ ಯಾವ್ಯಾವ ಶಿಲ್ಪ ಅದಾವ ಅಂದ್ರ, ಮೊದ್ಲಿಗೆನ ತ್ರಿವಿಕ್ರಮನ ರೂಪ ಅವತಾರ ತಾಳಿದ್ದು, ಬಲಿ ಚಕ್ರವರ್ತಿದು, ವಾಮನ ರೂಪ ತಾಳಿದ್ದು, ಅದೆಲ್ಲಾನು ಆ ಒಂದು ಸ್ಟೋರಿ ಮಾಡಿ ಅಲ್ಲೇ ಹಾಕ್ಯಾರು. ಆಮೇಲೆ ಸ್ವಸ್ತಿಕ್ ಐತಿ, ಇಲ್ಲಿನೂ ಹ್ಮ್ ಗಂಧರ್ವ ದಂಪತಿಗಳದಾರು, ಕಮಲ ಪುಷ್ಪ ಐತಿ, ಆ ಮತ್ತ ಚಾಲುಕ್ಯರ ರಾಜ್ಯ ಲಾಂಛನವಾದ ವರಾಹ ಅದಾನು. ಆಮೇಲೆ ಇವನುನು ಇದೊಂದು ಅವತಾರ, ಇದು ಹರಿಹರ, ಇವು ಹರಿಹರ ಅವತಾರನು ಐತಿ ಇಲ್ಲೇ. ಹ್ಮ್ ವಿಷ್ಣುವಿನ ಅವತಾರಗಳ ಬಗ್ಗೆನ ಅದಾವಿಲ್ಲೇ. ಈ ಎರಡನೇ ಗುಹೆದಾಗ ನೋಡಿರ ಅನ್ಕೊಂಡಿನಿ. ನೀವು ಕ್ಯೂ ಆರ್ ಕೋಡ್ ಮಾಡಿನೂ ಇಲ್ಲಿ ಡೀಟೇಲ್ಸ್ ತಿಳ್ಕೊಬಹುದು. ನಾವೀಗ ಆ ಮೂರನೇ ಗುಹೆಗೆ ಹೋಗುನು. ಅದಕ್ಕಿಂತ ಮುಂಚೆ ಒಂದು ನ್ಯಾಚುರಲ್ ಗುಹೆ ಕಾಣಿಸ್ತ ಅನ್ಕೊಂಡಿನಿ ನಿಮ್ಗ. ಆ ಗುಹೆ ಏನೈತಿ ತಾನಾಗೇನ ಬಂಡೆ ಒಳಗ ನ್ಯಾಚುರಲ್ ಗುಹೆ ಆಗೈತಿ. ಇದೇನೈತಿ ಅಗಸ್ತ್ಯ ತೀರ್ಥ ಇದು. ಆ ಇದು ಕೆರೆ ಕಟ್ಟಿಸ್ಕೊಂಡಿದ್ರು. ಅವಾಗ ಚಾಲುಕ್ಯರ ರಾಜರು ಆ ಏನ್ ಮಾಡಿದ್ರಂದ್ರ, ತಮಗ ಪರಿಶುದ್ಧವಾದ ನೀರ್ ಕುಡಿಯಾಕ್ ಬೇಕಂತ ಹೇಳಿ ಗಿಡಮೂಲಿಕೆಗಳಿಂದ ಹರಿದು ಬರುವಂಗ ಅದನ್ನ ಒಂದು ಕೆರೆ ಕಟ್ಟಿಸ್ಕೊಂಡಿದ್ರಂತ. ರೋಗ ರುಜಿನಗಳೆಲ್ಲಾ ತೊಳಿತಿದ್ವು ಅದನ್ನ ಕುಡ್ ನೀರ್ ಕುಡಿದ್ರ, ಸ್ನಾನ ಮಾಡಿದ್ರ. ಇವಾಗ ಸ್ವಲ್ಪ ಮಲಿನ ಆಗೇತಿ, ಇವಾಗ ಯಾರು ಯೂಸ್ ಮಾಡಂಗಿಲ್ಲ ಅದನ್ನ ನೀರ. ಅದಕ್ಕಿಂತ ಮುಂಚೆ ನಿಮಗ ಮೂರನೇ ಗುಹೆಗೆ ಹೋಗಕ್ಕಿಂತ ಮುಂಚೆ ಇಲ್ಲೊಂದ್ ಸ್ಟೆಪ್ ಕಾಣಿಸ್ತತ್ಲ. ಈ ಸ್ಟೆಪ್ ಅದು ಅವಾಗ ಸಾಕಷ್ಟು ರಾಜರುಗಳು, ಆದಿಲ್ ಶಾಹಿ, ರಾಷ್ಟ್ರಕೂಟರು, ಆಮೇಲೆ ಟಿಪ್ಪು ಸುಲ್ತಾನ್ ಬಂದಿದ್ರಲ್ಲ. ಟಿಪ್ಪು ಸುಲ್ತಾನ್ ಏನ್ ಮಾಡಿದ್ದ, ಇಲ್ಲಿ ಬಂದಾಗ ಕೋಟೆ ಗೋಡೆ ಕಟ್ಟೆ ಮ್ಯಾಲ ಫಿರಂಗಿ ಇಟ್ಟಿದ್ದಂತ, ತೂಪ ಅಂತಾರಲ್ಲ ಅದನ್ನ ಮ್ಯಾಲ ಇಟ್ಟಾನವ. ಮೊದಲೆಲ್ಲ ಅವಕಾಶ ಇತ್ತಲ್ಲಿ ನೋಡಾಕ್ ಹೋಗಾಕ, ಇವಾಗ ಅಲ್ಲಿ ಅವಕಾಶ ಇಲ್ಲ, ಯಾಕಂದ್ರ ಅಲ್ಲೆಲ್ಲಾ ಬಿದ್ದು ಇದನ್ ಮಾಡ್ಕೊಳ್ಳೋಣ, ಅಲ್ಲಿಂದ ರಿಸ್ಕ್ ಐತಿ ಸ್ವಲ್ಪ ಅದು. ಅದಕ್ಕಾಗಿ ಯಾರು ಈಗಲ್ಲೇ ಹೋಗಂಗಿಲ್ಲ. ಕೆಳಗ್ ನಿಂತ ತೋರಿಸ್ತೀನಿ ನಾ ನಿಮ್ಗ, ತೂಪ ಕಾಣಿಸ್ತೈತಿ ನಿಮ್ಗೆ. ಕೆಳಗಿಂದ ನಾವು ನೋಡಿ ಪಾರ್ಕಿಂಗ್ ಏರಿಯಾ ಐತ್ಲ, ಅಲ್ಲಿ ನಿಂತ ನೋಡಿದ್ರ ಕಾಣಿಸ್ತತಿ. ಲಾಸ್ಟಿಗೆ ನಿಮ್ಗ ಅದನ್ನ ತೋರಿಸ್ತೇನೆ ನಿಮಗ. ಈಗ ನಾವು ಮೂರನೇ ಗುಹೆಗೆ ಹೋಗುನು. ಇದು ಮಹಾವೈಷ್ಣವ ಗುಹೆ ಅಂತ ಹೇಳಿ. ಇದಕ್ಕ ಒಂದ್ ಇತಿಹಾಸ ಐತಿ, ಯಾವ ಟೈಮ್ನಾಗ ಕೆತ್ತಿಸಿದ್ರನು ಅಂತ ಇತಿಹಾಸ ಐತಿ. ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಹಾಗೂ ಬದಾಮಿ ಚಾಲುಕ್ಯರ ಮೊದಲ ಸಾಮ್ರಾಟ ಒಂದನೇ ಪುಲಕೇಶಿ ಏನ ಇದ್ದಲ್ಲ, ಅವನ ಮಗ ಮಂಗಳೇಶ ಕ್ರಿಸ್ತ ಶಕ ಐನೂರ ಎಪ್ಪತ್ತೆಂಟರಾಗ ಕೆತ್ತಿಸಿದ್ದತ್ತದನ್ನ. ಇದನ್ನ ಕೆತ್ತಿಸ್ಬೇಕಾದ್ರ ಹನ್ನೆರಡು ವರ್ಷ ಟೈಮ್ ತಗೊಂಡೈತಿ. ಅದಷ್ಟು ಸುಂದರವಾಗಿನೂ ಐತಿ, ಅಷ್ಟು ವಿಶಾಲವಾಗಿನೂ ಐತಿ. ಎಲ್ಲಾ ಗುಹೆಗಳಿಗಿಂತ ಒಂದ್ ಡಿಫ್ರೆಂಟ್ ಆಗೈತಿ, ಚಂದ ಐತಿ. ಇಲ್ಲಿ ಯಾವ್ಯಾವ ಶಿಲ್ಪಗಳದಾವ ಅಂತ ಹೇಳಿ ನೋಡುನು. ಇಲ್ಲೇ ವಿಷ್ಣುನ ದ್ವಾರಪಾಲಕಾಗಿ ನಿಂತಾನ ಇಲ್ಲೇ ಮೊದ್ಲಿಗೆ ಎಡಕ್ಕ ಕಾಣಿಸ್ತಾನ ನಿಮಗ.
ಮತ್ತ ಫೋಟೋ ಹಾಕ್ತೀನಿ ನಿಮ್ಗ. ಹದಿನಾಲ್ಕು ನೂರು ವರ್ಷದ ಹಿಂದಿನ ಹಳೆ ಪೇಂಟಿಂಗ್ಸ್ ಸ್ವಲ್ಪ ಸ್ವಲ್ಪ ಕಾಣಿಸ್ತೈತಿ ನಿಮ್ಗೆ ಮ್ಯಾಲ ನೋಡಿದ್ರ. ಆಮೇಲೆ ಆದಿಶೇಷ ಅದಾನ ಇಲ್ಲಿ, ಹಾವಿನ ಹೆಡೆ ಮೇಲೆ ಕುತ್ಕೊಂಡಂತ ಆದಿಶೇಷ. ಮೊದಲೆಲ್ಲ ಆಗಿನ ರಾಜರು ಇದ ತರನ ಇದ ಭಂಗಿ ಒಳಗ ಕುತ್ಕೋತಿದ್ರಂತ. ಇಲ್ಲೇ ನರಸಿಂಹ ಅದಾನು, ವಿಜಯ ನರಸಿಂಹ. ಅವನ ಪಕ್ಕನ ಹರಿಹರ ಶಿಲ್ಪ ಐತಿಲ್ಲೇ. ಪ್ರತಿಯೊಂದನು ನೋಡ್ರಿ ಅನ್ಕೊಂಡಿನಿ. ಇಲ್ಲೇ ಹೊರಗೆ ಏನ್ ಕಾಣಿಸ್ತಲ್ಲ ನಿಮ್ಗ, ಇದ ತರ ದೃಷ್ಟಿಗೊಂಬೆಗಳದಾವು. ಅವಕ್ಕ ರಾಕ್ಷಸಗಣ ಅಂತಾರು, ಒಳಗಿದ್ರ ಶಿವಗಣ ಅಂತಾರು. ಆ ಈಗ ನಾವು ನಾಲ್ಕನೇ ಗುಹೆಗೆ ಹೋಗುನು, ಜೈನ ಬಸದಿ ಗುಹೆಗೆ ಹೋಗುನು. ಇಲ್ಲಿಂದನ ಅಗಸ್ತ್ಯ ತೀರ್ಥ ಮತ್ತ ಈ ಬೆಟ್ಟ, ಆಮೇಲೆ ಆಮೇಲೆ ಅಲ್ಲಿ ಕಾಡುಗಳು, ಗಿಡಮೂಲಿಕೆಗಳಂತ ಹರಿದು ಬರುವಂತ ನೀರ ಮಳೆಗಾಲದಾಗ ಬಹಳ ಸುಂದರವಾಗಿ ಕಾಣಿಸ್ತಂತಿದು. ಒಂದ್ಸರಿ ಬೆಟ್ಟಗಳನ್ನ ನೋಡ್ರಿ, ಕಲರ್ ಕಲರ್ ಫುಲ್ ಆಗಿ ಎಷ್ಟು ಚಂದ ಅದಾವು. ಇದೊಂಥರ ಮರಳು ಮಿಶ್ರಿತ ಸಮುದ್ರದ ಕಲ್ಲಂತಿದು. ಆವಾಗ ಸಮುದ್ರದೊಳಗಿರುವಂತ ಕಲ್ಲ. ಈಗ ಇದನ್ನ ಮುಟ್ಟಿದ್ರ ಇದೊಂಥರ ಆ ಮುಟ್ಟಿದ್ರ ಹಾಳಾಗುವಂತದ್ ಇದು. ಮುಟ್ಲಿಲ್ಲ ಅಂದ್ರ ಆ ಇನ್ನ ಬಹಳಷ್ಟು ವರ್ಷ ಬಾಳುವಂತ ಕಲ್ಲಿದು. ಮುಂದ ನಮ್ ಪೀಳಿಗೆಗಳೆಲ್ಲಾ ನೋಡ್ಬೇಕ್ ಇದನ್ನ. ಹಂಗಾಗಿ ಯಾರು ಮುಟ್ಟಾಕ್ ಹೋಗ್ಬೇಡ್ರಿ. ಅಲ್ಲೆಲ್ಲಾ ಹಗ್ಗಗಳನ್ನ ಕಟ್ಟಿ ಮುಟ್ಟಬಾರ್ದು ಅಂತ ಹೇಳಿ ಇದನ್ ಮಾಡ್ಯಾರು. ದೂರಿಂದ ನೋಡ್ರಿ, ಮುಟ್ಟಿ ಅದ್ರ ಜೊತೆ ನಿಂತು ಫೋಟೋ ತೆಗಸ್ಕೊಳ್ಳೋದು ಈ ತರ ಎಲ್ಲಾ ಮಾಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಇನ್ನ ಬಾಳಕೆ ಬಾಳ ಬರ್ಬೇಕಿದು, ನಮ್ ಮುಂದಿನ ಪೀಳಿಗೆ ಎಲ್ಲಾ ನೋಡ್ಬೇಕು. ನಾವೀಗ ನಾಲ್ಕನೇ ಗುಹೆದೊಳಗ ಜೈನ ಬಸದಿ ಒಳಗ ಹೋಗುನು. ಇಲ್ಲಿ ಯಾವ್ಯಾವ ಆ ಶಿಲ್ಪಗಳದಾವ ಅಂತ ಹೇಳಿ ನೋಡುನು. ಮೊದ್ಲಿಗೆನ ಬಾಹುಬಲಿ ಶಿಲ್ಪ ಐತಿಲ್ಲೇ. ಆಮೇಲೆ ಆ ಇಲ್ಲಿ ತೀರ್ಥಂಕರ ಅದಾರ ಎಲ್ಲಾನು, ಎಲ್ಲಾ ಕಂಬದ ಮ್ಯಾಲು ಗೋಡೆ ಮ್ಯಾಲು ತೀರ್ಥಂಕರ ಅದಾರು. ಇವು ಪಾರ್ಶ್ವನಾಥ ಅಂತ ಹೇಳಿ ಆ ಇವಂದು ಶಿಲ್ಪ ಐತಿಲ್ಲೇ. ಹಂಗ ಇಪ್ಪತ್ನಾಲ್ಕು ತೀರ್ಥಂಕರಗಳು, ಮೂವತ್ತು ಮೂವತ್ತು ತೀರ್ಥಂಕರಗಳು ಈ ತರ ತೀರ್ಥಂಕರದಾರ ಅಲ್ಲಿ ಜಾಸ್ತಿ. ಇದೊಂಥರ ಆ ಸರಳ ಜೀವನ ತ್ಯಾಗವನ್ನ ಸಾರುವಂತ ಗುಹೆ ಇದು. ಶಾಂತವಾಗೈತಿ ಒಂಥರ. ಮೇನ ಬಸತಿ ಯಾಕೆ ಹೆಸರು ಬಂತಂದ್ರ ಇದು ಇದು ಈ ಕಲ್ಲ ಮೇನ ಮೇನದಷ್ಟ ಸ್ಮೂತ್ ಆಗಿ ಇತ್ತತ್ತ ಅವ್ರಿಗೆ ಕೆತ್ ಅವ್ರ ಕೆತ್ತು ಟೈಮ್ದಾಗ ಅಷ್ಟು ಸ್ಮೂತ್ ಆಗಿ ಬಂದಂತ ಕಲ್ಲಿದು. ಅದಕ್ ಮೇನ ಬಸತಿ ಅಂತ ಹೇಳಿ ಹೆಸರು ಬಂದತಿ ಇದಕ್ಕ. ಇಲ್ಲೇ ಗರ್ಭಗುಡಿ ಒಳಗ ಹ್ಮ್ ಇದು ಮಹಾವೀರ ಅದಾನ ಇಲ್ಲಿ ಒಳಗ ಶಾಂತವಾಗಿ ಕುತ್ಕೊಂಡನ್ ಮಹಾವೀರ. ಅವನ್ ಮಗ್ಲನ ಆ ಮಹಾವೀರನ್ ಮಗ್ಲ ಆ ಯಾವ್ರು ಚಾಮದಾರಿಗಳದಾರ. ಅವನ್ ಮಗ್ಲ ಆ ಚಿಕ್ಕ ಈ ಚಿಕ್ಕ ಚಾಮದಾರಿಗಳದಾರು. ಆ ಸಿಂಹ ಪೀಠದ ಮೇಲ ಇವ ಜ್ಞಾನ ಮುದ್ರೆ ಒಳಗ ಮಹಾವೀರ ಕುತ್ಕೊಂಡಾನು ನೋಡ್ರಿಲ್ಲಿ. ಈ ಗುಹೆಗಳು ನೋಡಿದ್ರ ನಿಜವಾಗ್ಲೂ ಭಯ ಬರ್ತೈತಿ. ಅಲ್ಲಿ ಏನಾರ ನಾವು ಬ್ಯಾಟ್ರಿ ವ್ಯವಸ್ಥೆ ಒಯ್ದ್ರ ನಿಮ್ಗೆಲ್ಲಾನು ಕಾಣಿಸ್ತೈತಿ. ನಾವೆಲ್ಲಾನು ನೋಡ್ಕೊಂಡ ಈಗ ಕೆಳಗ್ ಹೊಂಟಿವಿ. ನನ್ ಕೈಲಿ ಆದಷ್ಟ ಗುಹೆಗಳ ಪರಿಚಯ ಮಾಡ್ತೀನಿ. ಹಂಗ ಆ ಸೈಡ್ ಹೋದ್ರ ಆ ಇಲ್ಲೇ ದೇವಾಲಯಗಳದಾವು. ಮೇಘನ ಶಿವಾಲಯ ಮತ್ತ ಸೂರ್ಯನಾರಾಯಣ ಟೆಂಪಲ್, ಆಮೇಲೆ ಜೋಡ್ ಅಂತಸ್ತಿನ ಅದೇನು ಮಂಟಪ ಅಂತ ಹೇಳಿ ಐತಿ. ಇನ್ನು ಅಗಸ್ತ್ಯ ಕೆರೆಗಳ ಪಕ್ಕ ಅದು ಒಂದ್ ಸ್ವಲ್ಪ ದೇವಸ್ಥಾನಗಳದಾವು, ಅವೆಲ್ಲಾನು ಉಳ್ದು ಹಂಗ ನೋಡುದಾಗ್ಲಿಲ್ಲ ನಮ್ಗ, ಟೈಮ್ ಆಗಿತ್ತು. ಇವತ್ ನಿಮಗ ಮಹಾಕೂಟೇಶ್ವರ ಮತ್ತ ಬಾದಾಮಿ ಮೇನ ಬಸ್ತಿ ಸಂಪೂರ್ಣವಾಗಿ ತೋರ್ಸಿನಿ. ನನಗ್ ತಿಳಿದಷ್ಟ ಮಾಹಿತಿ ಹೇಳಿ ಅನ್ಕೊಂಡಿನಿ. ನಿಮಗ ಈ ವಿಡಿಯೋಗಳು ಇಷ್ಟ ಆಗಾಕತ್ತಾವ ಅನ್ಕೊಂಡಿನಿ. ಆ ಇಷ್ಟ ಆದ್ರ ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತೈತ್ಲ. ಆ ಬಾಳ ಇಷ್ಟ ಆಗಿತ್ತಂದ್ರ ನಿಮ್ಗ ಇದ್ರ ಯಾವ್ದಾರ ಒಂದ್ ವಿಷಯ ಆದ್ರೂನು ಇಷ್ಟ ಆಗಿತ್ತಂದ್ರ ನನಗ ಒಂದ್ ಲೈಕ್ ಕೊಡೋದ್ ಮಾತ್ರ ಮರಿಬೇಡ್ರಿ. ಆ, ಇವತ್ತಿನ ವಿಡಿಯೋ ಹ್ಮ್ ಸಂಪೂರ್ಣವಾಗಿ ಕೊನೆವರೆಗೂ ನೋಡಿದ್ದಕ್ಕ ಎಲ್ಲರಿಗೂ ಧನ್ಯವಾದಗಳು. ನಾವೀಗ ಸ್ವಲ್ಪ ಮಂಗಗಳಿಗೆ ಶೇಂಗಾ ಬೀಜ ಹಾಕೋನು. ಮನೆಯಿಂದ ನಾನು ಶೇಂಗಾ ಬೀಜ ತಗೊಂಡ್ ಬಂದಿದ್ನಿ. ಹಣ್ಣುಗಳೇನೈತಿ ಅಲ್ಲೇ ಮಹಾಕೂಟದೊಳಗ ಸ್ವಲ್ಪ ದನ ಕರುಗಳಿಗೆ ಕೊಟ್ಟಿದ್ನಿ. ಇಲ್ಲೇ ಶೇಂಗಾ ಬೀಜ ತಗೊಂಬಂದಿನಿ. ಇವ ಇವಕ್ಕೊಂದ್ ಸ್ವಲ್ಪ ಹಾಕುನು ಈಗ. ಆ ನಾವ್ ಬ್ಯಾಗ್ನ್ಯಾಗ ಅವ್ನ್ ಕವರ್ ಮಾಡಿ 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 ಸಾಕಾಗಿತ್ತು. ಯಾಕಂದ್ರ ಅವು ನೋಡಿದ ತಕ್ಷಣ ಸಾಕು ಅವನ್ನೆಲ್ಲಾ ಹರ್ಕೊಂಡ್ ಕಿತ್ಕೊಂಡ್ಬಿಟ್ಟು ಹಾಕ್ಬೇಕನ್ನೋಕನ ನನ್ ಕೈಯಾಗ ಕೈಯಾನ್ ಕ್ಯಾರಿ ಬ್ಯಾಗ್ ತಗೊಂಡ್ ಹೋಗ್ಬಿಟ್ಟು ವಿಡಿಯೋ ಮಾಡ್ಬೇಕನ್ನೋಕನ ಆ ಕಿತ್ಕೊಂಡ್ ಹೋಗಿ ಬಿಟ್ಟಿದ್ದು, ಎಲ್ಲಾ ಹರಿದ್ ಚೆಲ್ಲಾಡ್ಬಿಟ್ಟು.
ಇದಕ್ಕೆ ಅಂಜೋದು ಎಲ್ಲ ನಾವು ಯಾಕೋ ಅಂಜೋಡ್ ಅದು ಎಲ್ಲ.
ಈ ಕೋತಿಗಳು ಶೇಂಗಾ ಬೀಜ ಹೆಂಗ್ ತಿಂತಿದ್ವು ಅಂದ್ರ ಬರ ಬರ ತಿಂದ ದವಡಿ ಒಳಗ್ ಇಟ್ಕೋತಾವು. ಆಮೇಲೆ ಏನೈತಿ, ಆ ಸಾವಕಾಶ ಕೂತಾಗ ಒಂದೊಂದ ತಗೊಂಡ ಒಂದ್ ತಿಂದ ನುಂಗ್ತಾವು. ಅದೊಂದ್ ವಿಶೇಷವಾದದ್ ನೋಡ್ರಿ ಅದ್ರದ್ದು. ಈ ಮ್ಯಾಲ ಏನ್ ತೂಪ ಕಾಣಿಸ್ತತ್ಲ ನಿಮಗ, ಇದು ಟಿಪ್ಪು ಸುಲ್ತಾನ ಕೋಟೆ ಗೋಡೆ ಕಟ್ಟೆ ಮ್ಯಾಲ ತೂಪ ಇಟ್ಟಿದ್ದದನ್ನ ಪಿರಂಗಿ ಅಂತಾರಲ್ಲ ಅದನ್ನ ಇಟ್ಟಿದ್ ಮ್ಯಾಲ ಕೋಟೆ ಗೋಡೆ ಕಾಣಿಸ್ತತ್ಲ ನಿಮ್ಗ ರೌಂಡ್ ಹಂಗ. ನಮ್ಮ ಮನೆಯವರು ಸ್ಕೂಲ್ ಟೈಮ್ದಾಗ ಪ್ರವಾಸಕ್ ಬಂದಾಗ ಮ್ಯಾಲ್ ಬಿಟ್ಟಿದ್ರಂತ ಅಲ್ಲಿ ಹೋಗಾಕ, ಇವಾಗಂತ್ರು ಅವಕಾಶ ಇಲ್ಲಲ್ಲೇ. ಅದನ್ನೆಲ್ಲ ನೋಡ್ಕೊಂಡ ನಾವು ಬಾದಾಮಿ ಒಳಗ ನಾವು ಊಟ ಮಾಡಿದ್ವಿ. ಆರ್ ಗಂಟೆಕ ಊಟ ಮಾಡ್ಕೊಂಡ ನಮ್ ಜರ್ನಿ ಮತ್ತ ಸ್ಟಾರ್ಟ್ ಆತು. ಮನಿಗ್ ಹೋಗ್ಬೇಕಾದ್ರ ಒಂಬತ್ತು ಗಂಟೆ ಆಗಿತ್ತು. ಆ ಕೊನೆವರೆಗೂ ನಮ್ ಜರ್ನಿ ಜೊತೆ ನೀವು ಇದ್ದದ್ ನನಗ್ ಬಾಳ ಖುಷಿ ಆತು. ಇಲ್ಲಿವರೆಗೂ ವಿಡಿಯೋ ನೋಡಿರಿ ಅಂದ್ರ ಒಂದ್ ಲೈಕ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಮಹಾಕೂಟೇಶ್ವರಂದು, ಬಾದಾಮಿದು, ಮತ್ ಇದ್ರಕ್ಕಿಂತ ಹಿಂದಿನ ವಿಡಿಯೋದಾಗ ಆ ಶಿವಯೋಗ ಮಂದಿರ ಬಗ್ಗೆ ನಾನು ವಿಡಿಯೋ ಮಾಡಿದ್ನಿ. ನೋಡಿರ್ಲಿಲ್ಲ ಅಂದ್ರ ಆ ವಿಡಿಯೋ ನೋಡ್ರಿ, ಅದನ್ನ ನೋಡಿ ಈ ವಿಡಿಯೋ ನೋಡ್ರಿ. ಆ, ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care.